ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವಿವತ್ತು ಮಂಡ್ಯ ಆರ್ಗ್ಯಾನಿಕ್ ಚನ್ನಪಟ್ಟಣಕ್ಕೆ ಬಂದಿದ್ದೀವಿ. ಇಲ್ಲಿ ತುಂಬ ಚೆನ್ನಾಗಿದೆ, ಆರ್ಗ್ಯಾನಿಕ್ ಐಟಮ್ ಎಲ್ಲ ಸಿಗುತ್ತೆ, ಮತ್ತು ಪ್ಲ್ಯಾಂಟ್ ಸಿಗುತ್ತೆ, ಮತ್ತು ಹೋಟೆಲ್ಸ್ ಇದೆ. ಅದರಲ್ಲಿ ನಾನಿವತ್ತು ಇಲ್ಲಿ ಆರ್ಗ್ಯಾನಿಕ್ ಮಂಡ್ಯದಲ್ಲಿ ಗೊಂಬೆ ಅರಮನೆ ಅಂತ ಇದೆ. ಇದು ಗಿಫ್ಟ್ ಸೆಂಟ್ರು, ತುಂಬ ಚೆನ್ನಾಗಿದೆ. ಮನೆಗೆ ಹೋಮ್ಗೆ ಏನೇನು ಬೇಕು ಎಲ್ಲ ಡೆಕೋರೇಷನ್ಸ್ ಐಟಮ್ಸು ಮತ್ತು ಗಿಫ್ಟ್ ಐಟಮ್ಸು ಎಲ್ಲ ಚೆನ್ನಾಗಿದೆ ಫ್ರೆಂಡ್ಸ್. ಅದಕ್ಕೆ ಇದನ್ನು ನೋಡಿಬಿಟ್ಟು ಇದನ್ನು ನಮ್ಮೆಲ್ಲ ವ್ಯೂವರ್ಸ್ಗೂ ತೋರಿಸ್ಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ಗಿಫ್ಟ್ ಐಟಮ್ಸ್ ನಿಮ್ಗೆ ಇಷ್ಟ ಆದರೆ ಈ ಕಡೆ ಬಂದಾಗ ಪರ್ಚೇಸ್ ಮಾಡಿಸ್ಬೋದು. ಇದು ಮೈಸೂರು ಬೆಂಗಳೂರು ಹೈವೇಲಿದೆ, ಚನ್ನಪಟ್ಟಣದಲ್ಲಿದೆ ಇದು. ಸೊ ಈ ಕಡೆ ಬಂದಾಗ ನೀವೆಲ್ಲರೂ ಒಂದು ಸತಿ ವಿಸಿಟ್ ಮಾಡಿ ಈ ಶಾಪ್ನ ನೋಡ್ಬೋದು. ಇಲ್ಲಿ ಗಿಫ್ಟ್ ಐಟಮ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಯಾರಿಗಾದ್ರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಗಿಫ್ಟ್ ಐಟಮ್ಸು. ಒಂದು ಸತಿ ಈ ಕಡೆ ಬಂದಾಗ ವಿಸಿಟ್ ಮಾಡಿ ಫ್ರೆಂಡ್ಸ್.